ತಂಗಡಿಗೆ ಒಬ್ಬ ಮಂತ್ರಿನೋ ಕಂತ್ರಿನೋ ಅಂತ. janardhana reddy ಅವರೇ, ನಾವು ನಿಮ್ಮನ್ನೆಲ್ಲವೂ ನೋಡಿದ್ದೀವಿ, ನಿಮ್ಮ ಇತಿಹಾಸ ಎಲ್ಲ ಗೊತ್ತಿದೆ. ನಾನು ಮನಸ್ಸು ಮಾಡಿದ್ರೆ ಒಂದೇ ಸಭೆಯೊಳಗೆ ನಿಮ್ಮ ಇತಿಹಾಸವನ್ನ ಇಡೀ ಕೊಪ್ಪಳ ಜಿಲ್ಲೆಯೊಳಗೆ ಎಳೆ ಎಳೆಯಾಗಿ ಬಿಚ್ಚಿಡುವಂತ ಕೆಲಸವನ್ನ ಮಾಡ್ತೀನಿ. ಸುಮ್ಮಿರಕ್ ನಮಗೂ ಬರ್ತೈತ್ರಿ. ನನ್ನ ವೈಯಕ್ತಿಕ ಬದುಕಿನ ವಿಚಾರವನ್ನ ಮಾತಾಡಿದ್ರೆ ನಿಮ್ಮನ್ನು ಎಲ್ಲಿ ಬೇಕಲ್ಲಿ ಬೆತ್ತಲೆ ನಿಂದಿರಿಸ್ತೀವಿ. ಆ ತಾಕತ್ತು ಇದೆ ಕಾಂಗ್ರೆಸ್ಗೆ, ಆ ತಾಕತ್ತನ್ನು ನಮ್ಮ ನಾಯಕರು ನನಗೆ ಹೇಳ್ಕೊಟ್ಟಿದ್ದಾರೆ. ನಿಮ್ಮ ವಿಚಾರ ಸುಳ್ಳು ಹೇಳಕ್ ನನಗ್ ಬರಂಗಿಲ್ಲ. ನಾನ್ ಸತ್ಯ ಹೇಳಿದ್ದೀನಿ. ಹದಿನೈದು ಲಕ್ಷ ಕೊಟ್ಟಿದ್ದೀರಾ ಏನ್ರಿ? ಯಾರು ಕಪಾಳ ಕೊಡಿತಾರೆ ಜನ ಗೊತ್ತಾಗತ್ತೆ. ಎರಡು ಕೋಟಿ ಉದ್ಯೋಗ ಕೊಟ್ಟಿದ್ದೀರಿ, ಕೊಡ್ತೀನಿ ಅಂದಿದ್ರಿ, ಕೊಟ್ಟಿದ್ದೀರಾ?